ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಮೊನ್ನೆ ಸುಪ್ರೀಂ ಕೋರ್ಟ್ನಾಗ ಒಬ್ಬರು ವಕೀಲರು ಹೇಳ್ತಾ ಇದ್ರು, ಒಬ್ಬರು ಸುಪ್ರೀಂ ಕೋರ್ಟ್ ವಕೀಲರು, ಈ ದೇಶನಾಗ ಹದಿನೆಂಟು ಲಕ್ಷ ಎಕರೆ ನಮ್ಮ ಭಾರತೀಯ ಸೈನ್ಯದ ಆಸ್ತಿ ಇದೆ, ಹದಿನೈದು ಲಕ್ಷ ಎಕರೆ ಭಾರತೀಯ ರೈಲ್ವೇದಿದೆ. ಇಡೀ ಜಗತ್ನಾಗ ಇಸ್ಲಾಂ ಕಂಟ್ರಿ ಒಳಗೆ ಸಹಿತ ಇಷ್ಟು ಜಮೀನಿಲ್ಲ ಹಿಂದೂಸ್ತಾನದಾಗಿದ್ದಟ್ಟು ಹನ್ನೆರಡು ಲಕ್ಷ ಎಕರೆ ವಕ್ಫ್ ಬೋರ್ಡಿನ ಆಸ್ತಿ ಇದೆ ಈ ದೇಶದಾಗ. ಒಬ್ಬ ಹೇಳಿದ್ದಿಲ್ಲ, ಗುಲ್ಬರ್ಗಾದ ಒಬ್ಬ ಯಾವನೋ ಒಬ್ಬ ಭಾಷಣ ಮಾಡಿದ್ದ, ಇವೆಲ್ಲ ಆಸ್ತಿ ಮಾಡಿಬಿಟ್ರೆ ಹಮಾರ ಮುಸ್ಲಿಂ ಸಭಿ ಹಮ್ ಅಮೀರ್ ಹೋ ಜಾತೆ ಹೇ. ನೋಡ್ರಿ, ಅವ್ರದ್ದು ಹನ್ನೆರಡು ಲಕ್ಷ ಎಕರೆ ಯಾರು ಕೊಟ್ಟವ್ರು? ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು. ಸುಮ್ ಪಂಡಿತ್ ಅಂತ ಹೆಸರು ನಾವು ಪಂಡಿತಿ ಅಲ್ಲ. ಅವು ಯಾವ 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 ಹುಟ್ಟ್ಯಾವೋ, ಯಾವ ಯಾರದಾರೋ, ಯಾವ ಎಲ್ಲ ಮಿಕ್ಸ್ ಮಿಕ್ಸ್ ವೆಜಿಟೇಬಲ್ ಅಂತ ತಿಂತೀವಿಲ್ಲ ನಾವು ಹೋಟೆಲ್ದಾಗ, ಹಂಗೆ ಅದಾವ. ಒಂದು rahul gandhi ಯಾವ್ದು ಗುರ್ತಿಲ್ಲ, ಪ್ರಿಯಾಂಕಾ ವಾಡ್ರಾ ಯಾವ್ದು ಗುರ್ತಿಲ್ಲ, ರಾಬರ್ಟ್ ವಾಡ್ರಾ ಯಾವ್ದು ಗುರ್ತಿಲ್ಲ, ಇಂದಿರಾ ಗಾಂಧಿ ಗಂಡ ಯಾರು ಗುರ್ತಿಲ್ಲ, ಮೋತಿಲಾಲ್ ನೆಹರು ಅಂತಲ್ಲ, ಮೋತಿ ಖಾನ್ ನೆಹರು ಅಂತ ಅದಕ್ಕತ್ತಾರ. ಇದು ಇವರು ದೇಶವನ್ನು ಹೆಂಗೆ ಹಾಳು ಮಾಡಿದ್ರಂದ್ರೆ, ಭಾರತ ಪಾಕಿಸ್ತಾನದ ಏನು ಬಟವಾರ ಆಯ್ತಲ್ಲ, ಏನು ನಮ್ಮ ವಿಭಜನೆ ಆಗಾಗ ಮುಸ್ಲಿಂ ಕೆಲವೊಂದು ಏನು ಇಲ್ಲಿಂದ ಪಾಕಿಸ್ತಾನಕ್ಕೆ ಹೋದ್ರಲ್ಲ, ಅದನ್ನ ಸೇರಿಸಿದ ವಕಫ.